ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನ ಮತ್ತೆ ಮುಂದುವರ್ಸೋಣ. ಮೆನೆಪ್ಟಾನ ವಿಚಾರಣೆಗೋಸ್ಕರ ಅಮಾತ್ಯರ ಭವನ ಅದೀಗ ನ್ಯಾಯಸ್ಥಾನವಾಗಿ ಪರಿವರ್ತನೆ ಆಗಿರುತ್ತೆ. ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಎಲ್ಲರೂ ಬಂದಿರ್ತಾರೆ, ಪೆರೋನು ಬಂದಿದ್ದ ಹಾಗಿರುತ್ತೆ. ಆದರೂ ಕೂಡ ಇನ್ನೂ ಪ್ರಾರಂಭ ಆಗಿರೋದಿಲ್ಲ. ಯಾಕೆ ಅಂತ ಅಂದ್ಕೊಂಡಾಗ ಅಲ್ಲಿ ಎಲ್ಲರೂ ಮಹಾ ಅರ್ಚಕನ ಬರವನ್ನ ಕಾಯ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಮೆನೆಪ್ಟ ಅನ್ಕೊಳ್ತಾನೆ, ಅಲ್ಲ, ಮಹಾ ಅರ್ಚಕರು ಇಲ್ಲಿಗೆ ಬರ್ತಾರಾ? ಐಗುಪ್ತದ ರಾಜಕೀಯ ಚೌಕಮಣಿಯ ಆಟದ ಪ್ರಧಾನ ಆಟಗಾರ ಅವರು. ಮಹಾ ಅರ್ಚಕರಿಂದ ಈ ಸಣ್ಣ ಮನುಷ್ಯನ ವಿಚಾರಣೆಯನ್ನು ವೀಕ್ಷಣೆ ಮಾಡಕ್ ಬರ್ತಾ ಇದ್ದಾರ? ಆಶ್ಚರ್ಯ. ಹಾಗಾದ್ರೆ ಆ ಕಡೆ ಇರೋ ಪೀಠಗಳು ಬಹುಶಃ ಆ ಮಹಾ ಅರ್ಚಕರ ಪರಿವಾರದವ್ರಿಗಿರಬಹುದಲ್ವಾ ಅನ್ಕೊಳ್ತಾನೆ. ಅಷ್ಟರಲ್ಲಿ ಪ್ರತಿಮೆಗಳ ಹಾಗೆ ಕೂತಿದ್ದ ಎಲ್ಲರನ್ನು ಸ್ವಲ್ಪ ಮಿಸ್ಕಾಡ್ತಾರೆ. ಅಲ್ಲಲ್ಲಿ ಕೆಲವಾರು ತಲೆಗಳು ಪರಸ್ಪರ ಹತ್ತಿರಕ್ಕೆ ಬರುತ್ತವೆ, ಏನೋ ಪಿಸು ನುಡ್ಕೋತಾ ಇರ್ತಾರೆ. ಹೊರಗಡೆ ಅಷ್ಟೊತ್ತಿಗೆ ಸಣ್ಣದಾಗಿ ಕಲರವ ಕೇಳುತ್ತೆ. ಓ, ಬಂದ್ರೇನೋ ಅಂತ ಮೆನಪ್ಟ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ತಲೆ ಬಾಗಿಲ ಕಡೆ ಕಣ್ಣು ಹಾಯಿಸಿದ ದಳಪತಿ ನಿಂತಲ್ಲೇ ಕಂಬದ ಥರ ಸ್ಥಿರವಾಗಿ ನಿಂತ್ಕೊಳ್ತಾನೆ. ಮುಂದೆ ಸ್ಥೂಲಕಾಯದ ಇನೇನಿ ಬರ್ತಾ ಇರ್ತಾನೆ. ಅವನ ಹಿಂದಿನಿಂದ ಭವ್ಯತೆಯ ಸಾಕಾರ ಮೂರ್ತಿಯಾಗಿದ್ದಂತಹ ಮಹಾ ಅರ್ಚಕನಾದ ಹೇಪಾಟ್ ಬರ್ತಾ ಇರ್ತಾನೆ. ಅವನನ್ನು ನೋಡಿ ಮೆನೆಪ್ಟ ಅನ್ಕೊಳ್ತಾನೆ, ಅಲ್ಲ, ಅಬ್ಟು ಯಾತ್ರಿಕನಾಗಿ ಐಗುಪ್ತದ ಧರ್ಮಗುರುವಿಗೆ ನಾನು ನಮಸ್ಕಾರ ಮಾಡಿದ್ದೆ ಅಲ್ಲಿ. ಅಷ್ಟೊಂದು ದೈಹಿಕವಾಗಿರೋದು ಈ ಮನುಷ್ಯನಲ್ಲಿ ಏನಿದೆ? ಇವನು ಕೂಡ ಪ್ರತಿಷ್ಠೆ ಮತ್ತು ಅಧಿಕಾರಗಳ ಘನರೂಪ ಅಲ್ವಾ? ಅದರಲ್ಲಿ ಏನಿದೆ ಅಂತಹ ಹೆಚ್ಚುಗಾರಿಕೆ ಅನ್ಕೊಳ್ತಾನೆ. ಅಮಾತ್ಯ ಮತ್ತಿತರ ಕೆಲವರಿಗೆ ಮಹಾ ಅರ್ಚಕನ ಹಿಂದಿನ ಇಬ್ಬರು ಮೂರು ಜನದ ಪರಿಚಯ ಇರುತ್ತೆ. ಅದರಲ್ಲಿ ಒಬ್ಬ ಮೆಂಫಿಸ್ನ ಪ್ಟಾ ಮಂದಿರದ ಮುಖ್ಯ ಅರ್ಚಕ, ಇನ್ನೊಬ್ಬ ಉತ್ತರದ ಆನ್ ನಗರಿಯ ರಾಮ್ ಮಂದಿರದ ಮುಖ್ಯ ಅರ್ಚಕ ಆಗಿರ್ತಾನೆ. ಮೂರನೇವನು ದಕ್ಷಿಣದ ವೆಸಿ ನಗರಿಯ ಅಮನ್ ಮಂದಿರದ ಮುಖ್ಯ ಅರ್ಚಕ. ಅವ್ರ ಹಿಂದೆ 4 ಜನ ದೇವಸೇವಕರು ಬರ್ತಾ ಇರ್ತಾರೆ. ಇವರೆಲ್ಲರೂ ಕೂಡ ಪೆರೋನ ಪರಿಚಾರಕರಿಗೆ ಸಮಾನ ಅಲ್ವಾ? ಏಕೆಂದ್ರೆ ಪೆರೋ ಹಿಂದೆ ಪರಿಚಾರಕರು ಬಂದ ಹಾಗೇನೆ ಈ ದೇವಸೇವಕ ಹೇಪಾಟಿಂದ ಈ ಮರಿ ದೇವಸೇವಕರು ಬರ್ತಾ ಇದ್ದಾರೆ ಅಂತ ಮೆನಪ್ಟ ಮನಸ್ಸಿನಲ್ಲಿ ನಕ್ಕೋತಾನೆ. ಅಮೆರಬ್ ಮತ್ತಿತರು ನಮಸ್ಕಾರ ಮಾಡಕ್ಕೆ ಅಂತ ಹೇಳ್ತಾ ಇದ್ದ ಹಾಗೆ ಮಹಾ ಅರ್ಚಕ ನ್ಯಾಯಮೂರ್ತಿ ವೇದಿಕೆಯ ಮೆಟ್ಟಿಲುಗಳನ್ನು ಹತ್ತುತ್ತಾನೆ. ತನ್ನ ದೃಷ್ಟಿಯಿಂದ ತೆಳು ಪರದೆಯ ಆಚೆ ಇದ್ದ ಪೆರೋನ ಕಡೆನ ದೃಷ್ಟಿ ಹಾಯಿಸಿ ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅಂತ ಹೇಳಿ ಹೇಳ್ತಾನೆ. ಆನಂತರ ಪರದೆಗೆ ಬೆನ್ನು ಹಾಕ್ತಾನೆ. ಅಲ್ಲಿದ್ದವ್ರನ್ನೆಲ್ಲ ದಿಟ್ಟಿಸ್ತಾನೆ. ಕಟಾಂಜನದಲ್ಲಿ ನಿಂತಿದ್ದ ಮೆನಪ್ಟಾನನ್ನ ನೋಡ್ತಾನೆ. ಆನಂತರ ತನ್ನ ಪೀಠದಲ್ಲಿ ಮಹಾ ಅರ್ಚಕ ಕೂತ್ಕೋತಾನೆ. ಮುಖ್ಯ ಅರ್ಚಕರು 3 ಜನವು ಕೆಳಗಡೆ ಸಾಲಾಗಿದ್ದ ಪೀಠಗಳಲ್ಲಿ ಕೂತ್ಕೊಂತಾರೆ. ಇನೇನಿ ಮಹಾ ಅರ್ಚಕನ ಹಿಂದ್ಗಡೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ತಾನೆ. ನ್ಯಾಯಮೂರ್ತಿಯ ಹಿಂದೆ ಸೆನೆಬ್ ಮತ್ತು ಮುಖ್ಯ ಅರ್ಚಕರ ಹಿಂದೆ ಉಳಿದ ದೇವಸೇವಕರು ನಿಂತ್ಕೋತಾರೆ. ಇವರೆಲ್ಲರ ಚೌಕಮಣೆ ಆಟದಲ್ಲಿ ನೀರಾನೆ ಪ್ರಾಂತ್ಯನೇ ಒಂದು ಕಾಯಿ ಅಲ್ವಾ? ನಾನೇ ಆ ಕಾಯಿ.
ಆದರೆ ಉಸಿರಾಡೋ ಕಾಯಿ, ಮಾತಾಡೋ ಕಾಯಿ, ನಾವೆಲ್ಲ ಗೆದ್ದುವು ಅಂತ ಅಂತಿದ್ದ ಆಟಗಾರರಿಗೆ ಇವತ್ತಿನ ದಿವಸ ಈ ಕಾಯಿ ಸವಾಲು ಹಾಕತ್ತೆ ಅಂತ ಮೆನೆಪ್ಟ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಅಮೆರೆಬ್ ಹೇಪಾಟನ್ನು ಕೇಳ್ತಾನೆ, ಇನ್ನು ಶುರು ಮಾಡೋಣವಾ ಅಂತ ಅತಿ ವಿನಯ ಸ್ನೇಹದಿಂದ ಕೇಳ್ತಾನೆ. ತಲೆ ಅಲುಗಿಸಿ ಹೇಪಾಟು ಒಪ್ಪಿಗೆ ಸೂಚಿಸ್ತಾನೆ. ಎಲ್ಲರ ದೃಷ್ಟಿಗಳು ತನ್ನ ಮೇಲೆ ಇರೋದನ್ನ ನ್ಯಾಯಮೂರ್ತಿ ಅಮರೆಬ್ ಗಮನಿಸ್ಕೊಳ್ತಾನೆ. ತುಂಬಾ ಆತ್ಮವಿಶ್ವಾಸದಿಂದ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವನ ಮನಸ್ಸಿನಲ್ಲಿ ಪೆರೋ ಆಡಿದ್ದ ಮಾತು ನೆನಪಾಗತ್ತೆ. ನಿಮ್ಮ ಸ್ಪರ್ಶದಿಂದ ಅವನು ಮಣ್ಣಾಗ್ತಾನೋ ಬಂಗಾರ ಆಗ್ತಾನೋ ನೋಡೋಣ ಅಂತ ಪೆರೋ ಅಮಾತ್ಯನಿಗೆ ಹೇಳಿರ್ತಾನೆ. ಅಂದ್ರೆ ಈ ಮಾತು ಮೆನೆಪ್ಟ ಬಗ್ಗೆ ಆಡಿದ್ದ ಮಾತು. ನೋಡೋಣ ಏನಾಗುತ್ತೋ. ತಾನು ಈಗ ವರಿಷ್ಠ ಅಧಿಕಾರಿ, ಐಗುಪ್ತದ ಪ್ರಜೆಗಳ ಬದುಕನ್ನು ನಿಯಂತ್ರಿಸುವಂತಹ ಅಧಿಕಾರಿ ತಾನು. ಎಲ್ಲರೂ ತನ್ನನ್ನು ನೋಡ್ತಾ ಇದ್ದಾರೆ. ಇನ್ನು ವಿಳಂಬ ಮಾಡದೆ ತನ್ನ ಕರ್ತವ್ಯವನ್ನ ತಾನು ಮಾಡಬೇಕು ಅಂತ ಅಮೆರೆ ಮನಸ್ಸಿನಲ್ಲಿ ಅನ್ಕೊಂಡು ಎದ್ದು ನಿಂತ್ಕೊಂತಾನೆ. ದೇವ ಸಮಾನರಾದ ಪೆರೋ ಪೇಪಿಯವರ ದೈವಿಕ ಅಧಿಕಾರದ ವಿರುದ್ಧ ಬಂಡಾಯ ಎದ್ದಿರೋ ನೀರಾನೆ ಪ್ರಾಂತ್ಯದ ನಾಯಕನಾದ ಈ ಮೆನಪ್ಟಾನ ವಿಚಾರಣೆಗೋಸ್ಕರ ಹಿರಿಯ ನ್ಯಾಯಸ್ಥಾನದ ವಿಶೇಷ ಅಧಿವೇಶನ ಇಲ್ಲಿ ಸೇರಿದೆ. ಮಹಾಪ್ರಭು ಮತ್ತು ಮಹಾರಾಣಿಯವರು ಈ ವಿಚಾರಣೆಯನ್ನು ನೋಡೋಕ್ಕೋಸ್ಕರ ಇಲ್ಲಿವರೆಗೂ ಪಾದ ಬೆಳೆಸಿದ್ದಾರೆ. ಮಹಾ ಅರ್ಚಕ ಹೇಪಾಟ್ ಅವರು ಕೂಡ ಧಾರ್ಮಿಕ ಮಹತ್ವ ಇರೋ ಈ ವಿಚಾರಣೆಯಲ್ಲಿ ಅಸ್ತೆ ವಹಿಸಿ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾನೆ. ಒಮ್ಮೆ ಹಿಂದೆ ನೋಡ್ತಾನೆ, ಅಲ್ಲಿ ಕಿರಿಯ ಲಿಪಿಕಾರ ಇವನು ಹೇಳಿದ್ದನ್ನೆಲ್ಲ ಬರ್ಕೊಳ್ತಾ ಇರ್ತಾನೆ. ಇದರಿಂದ ಅಮೆರೆಬ್ಗೂ ತೃಪ್ತಿ ಆಗತ್ತೆ. ಅಂದ್ರೆ ಆಗಿನ ಕಾಲದಲ್ಲಿ ಹೇಗೆ ಅಂದ್ರೆ ಮಾತಾಡಿದ್ದೆಲ್ಲವನ್ನು ಒಂದು ರೆಕಾರ್ಡ್ ತರ ಮಾಡ್ಕೊಳಕ್ಕೆ ಪ್ರತಿಯೊಂದು ಮಾತನ್ನು ಬರ್ಕೊಂತ ಇದ್ರು. ಈಗ ತಾನು ಆಡಿದ್ದನ್ನ ಇವ್ರು ಬರ್ಕೊಂತ ಇದ್ದಾರೆ ಅಂದ್ರೆ ಅದು ಸಾರ್ವಕಾಲಿಕ ದಾಖಲೆಯಾಗಿ ಉಳಿಯುತ್ತೆ ಅನ್ನೋ ಒಂದು ಸಮಾಧಾನ ಅಮೆರಬ್ಗೆ ಬರುತ್ತೆ. ಮಾತು ಮುಂದುವರಿಸ್ತಾನ ಅವನು. ಗುರುತರವಾದ ಆರೋಪ, ಆದ್ರೆ ಅದನ್ನ ದೃಢೀಕರಿಸುವ ಪುರಾವೆಗಳು ಅಸಂಖ್ಯವಾಗಿದೆ. ಈ ಮನುಷ್ಯನ ವಿರುದ್ಧ ದೂರು ಕೊಟ್ಟಿರೋದು ಪ್ರತಿಷ್ಠಿತರು. ಹಿರಿಯ ಕಂದಾಯ ಅಧಿಕಾರಿಯಾದಂತಹ ಟೆಹುಟಿ, ಪ್ರಾಂತ್ಯಪಾಲನಾದ ಗೇಬು, ಹೆಸರಾಂತ ಭೂಮಾಲೀಕರಾದ ನುಟ್ಮೋಸ್, ಸೆತೆಕ್ನಕ್, ಸೆನ್ ಉಸರ್ಟ್ ಇವರೆಲ್ಲರೂ ಆ ಒಂದು ದೂರನ್ನ ಕೊಡೋಕ್ಕೆ ಅಂತ ಬಂದಿದ್ದಾರೆ. ಇವನು ಎಸಗಿರೋ ಅಪರಾಧಕ್ಕೋಸ್ಕರ ವಿಚಾರಣೆನೇ ಇಲ್ಲದೆ ಇವನಿಗೆ ಶಿಕ್ಷೆ ಕೊಡಬಹುದು, ಅದು ಅಷ್ಟು ಘೋರ ಅಪರಾಧ. ಆದರೆ ನಮ್ಮದು ಧರ್ಮ ಪರಿಪಾಲನಾ ಸಮಾಜ. ತೊತ್ ದೇವತೆಯ ನ್ಯಾಯ ನಿಯಮಾವಳಿಯನ್ನು ಆಧರಿಸಿ ನಮ್ಮ ಐಗುಪ್ತ ನಿಂತಿದೆ. ಗೋರಿಯ ಅತಿಕ್ರಮಣ, ಕೊಲೆ, ಬಂಡಾಯ ಏನಿದ್ರೂ ಕೂಡ ನಾವು ವಿಚಾರಣೆ ನಡೆಸ್ತೀವಿ. ತಪ್ಪು ಒಪ್ಕೊಳ್ಳೋಕೆ ಅಥವಾ ಇಲ್ಲ ಅಂತ ಅಲ್ಗಳಿಯೋಕ್ಕೂ ಕೂಡ ಅಪರಾಧಿಗೆ ಅರ್ಥಾತ್ ಆರೋಪಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಮೆರೆಬ್ ಹೇಳ್ತಾ ಇರ್ತಾನೆ. ಪೆರೋ ಇವನ್ ಮಾತನ್ನ ಕೇಳ್ತಾನೆ. ತಾನು ಕೂತಿದ್ದ ಪೀಠಕ್ಕೆ ಒರಗಿ ವಿಶ್ರಾಂತಿ ಪಡೀತಾನೆ.
ಇನ್ನು ಮಹಾ ಅರ್ಚಕ ಕಡೆಗಣ್ಣಿನಿಂದ ಅಮಾತ್ಯನ ಕಡೆ ನೋಡ್ತಾ ಇರ್ತಾನೆ. ಟೆಹುಟಿ ನ್ಯಾಯಸ್ಥಾನದಲ್ಲಿ ತಾನೇ ಪ್ರಧಾನ ವ್ಯಕ್ತಿ ಅನ್ನೋ ಹಾಗೆ ಸುತ್ತ ನೋಡ್ತಾನೆ. ಗೇಬು ಎಡಗಡೆಗೊಮ್ಮೆ ಬಲಕ್ಕೊಮ್ಮೆ ವಾಲ್ತಾನೆ. ಅಮಾತ್ಯ ಹೆಸರುಗಳನ್ನು ಹೇಳಿದಾಗ ನುಟ್ಮೋಸ್ ಹಲ್ ಕಿರಿತಾನೆ, ಸೆತೆಕ್ನೆಕ್ ಗಲ್ಲ ತುರಿಸ್ಕೊಂತಾನೆ. ಸೆನ್ ಉಸರ್ಟ್ ತನ್ನ ತಲೆ ಮೇಲಿದ್ದ ಕೆಲವು ಕೂದಲುಗಳನ್ನ ಅಂಗೈಯಿಂದ ಸವರ್ಕೊಳ್ತಾನೆ. ಮೆನಪ್ಟಾಗೆ ಅಮಾತ್ಯನ ಮಾತುಗಳು ಬಹಳ ನೀರಸ ಅನ್ಸುತ್ತೆ. ಹಿಂದೆ ಎಲ್ಲೋ ಇದನ್ನ ನಾನು ಕೇಳಿದ್ದೀನಲ್ಲ, ಆ ದೃಶ್ಯ ಈ ದೃಶ್ಯ ಒಂದೇನಾ, ಮತ್ತೆ ಪುನರಾವರ್ತನೆ ಆಗ್ತಾ ಇದೆಯಾ ಅಂತ ಅನ್ಸುತ್ತೆ. ಅಂದ್ರೆ ಹಿಂದೆ ಅವನು ಅಲ್ಲಿ ತನ್ನ ನೀರಾನೆ ಪ್ರಾಂತ್ಯದಲ್ಲಿ ಇದೇ ರೀತಿಯ ಒಂದು ವಿಚಾರಣೆಯನ್ನ ಎದುರಿಸ್ಬೇಕಾಗಿ ಬಂದಿರುತ್ತೆ. ಅದೇ ಮಾತುಗಳು ಇಲ್ಲಿ ಮತ್ತು ನಡೀತಾ ಇದೆಯಲ್ಲ ಅಂತ ಅವನಿಗನ್ಸುತ್ತೆ. ಸಾಮಾನ್ಯ ಜನ ನ್ಯಾಯಮೂರ್ತಿ ಹೇಳ್ತಾ ಇದ್ದದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಮೆನಪ್ಟಾನನ್ನ ನೋಡ್ತಾ ನಿಂತ್ಕೊಂತಾರೆ. ಹೊರಗಡೆ ಜನರ ಸದ್ದು ಹೆಚ್ಚಾಗ್ತಾ ಹೋಗುತ್ತೆ. ಯೋಧರು ಅವರನ್ನೆಲ್ಲ ನಿಯಂತ್ರಣಕ್ಕೆ ತರಕ್ಕೆ ತುಂಬಾ ಶ್ರಮ ಪಡಬೇಕಾಗತ್ತೆ. ಪಕ್ಕ ಇದ್ದ ಬಾಗ್ಲನ್ನು ತೆಗಿತಾರೆ. ಹೊರಗಡೆಗೆ ಮತ್ತು ಒಳಗಡೆ ಹೋಗೋಕ್ಕೆ ಅದು ದಾರಿಯಾಗಿರುತ್ತೆ. ಹೊರಗಡೆ ಜನ ಹೋದಷ್ಟು ಮತ್ತಷ್ಟು ಜನ ಒಳಗಡೆಗೆ ಬರ್ತಾ ಇರ್ತಾರೆ. ಒಂದು ಕ್ಷಣದ ಮೌನದ ನಂತರ ನ್ಯಾಯಮೂರ್ತಿ ಅಮಾತ್ಯ ಹೇಳ್ತಾನೆ, ಟೆಹುಟಿ, ಗೇಬು ಮತ್ತು ಭೂಮಾಲೀಕರು ನ್ಯಾಯಸ್ಥಾನದ ತಿಳುವಳಿಕೆಗೋಸ್ಕರ ಈಗ ದೂರು ಸಲ್ಲಿಸ್ತಾರೆ ಅಂತೇಳಿ ಹೇಳ್ತಾನೆ. ಆಗ ಟೆಹುಟಿ ಎದ್ದು ನಿಂತ್ಕೊಳ್ತಾನೆ. ತನ್ನ ಪೀಠದಿಂದ ಸ್ವಲ್ಪ ಮುಂದೆ ಬರ್ತಾನೆ. ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅಂದ್ಬಿಟ್ಟು ಪೆರೋ ಕಡೆ ತಿರುಗಿ ವಂದನೆಯನ್ನ ಸಲ್ಲಿಸ್ತಾನೆ. ಅವನನ್ನ ಮೆನೆಪ್ಟ ದಿಟ್ಟಿಸಿ ನೋಡ್ತಾನೆ. ತನ್ನೂರಿನ ರಾಜಗೃಹದಲ್ಲಿದ್ದಾಗ ತಾನು ಈತನನ್ನ ಕಂಡಾಗ ಎಷ್ಟೊಂದು ದೃಢಕಾಯನಾಗಿದ್ದ, ಈಗ ಸ್ವಲ್ಪ ಬತ್ತು ಬಿಟ್ಟಿದ್ದಾನೆ. ಎದೆ ಮೇಲಿನ ಆಭರಣಗಳು ಕೂಡ ದಾರಿದ್ರ್ಯದ ದ್ಯೋತಕವಲ್ಲ, ಆದ್ರೂ ಕೂಡ ಮುಖಭಂಗವಾಗಿದೆ ಈತನಿಗೆ. ಸುಮಾರು ಒಂದು ವರ್ಷ ಕಾಲ ಅಜ್ಞಾತವಾಸ ಅನುಭವಿಸಿದಾನೆ, ಬಹಳ ಕಷ್ಟಪಟ್ಟಿರ್ಬೇಕು. ಈಗೇನು ಹೇಳ್ತಾನೋ, ಮತ್ತೆ ಅಂದಿನ ಮಾತುಗಳು, ಅದೇ ಕೂಗಾಟ ಇಲ್ಲೂ ಬರುತ್ತೇನೋ ಅಂತ ಅನ್ಕೊಳ್ತಾನೆ. ಆಗ ಟೆಹುಟಿ ಹೇಳಕ್ ಶುರು ಮಾಡ್ತಾನೆ, ಈ ದುರುಳನ ಅಕೃತ್ಯ ಇಡೀ ಐಗುಪ್ತಕ್ಕೆ ಗೊತ್ತಿದೆ, ಆದ್ರೂ ಕೂಡ ನ್ಯಾಯಸ್ಥಾನಕ್ಕೆ ಮನವರಿಕೆ ಆಗ್ಲಿ ಅಂತ ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಕಳೆದ ವರ್ಷ ಅಬ್ಟು ಉತ್ಸವದ ಮಾರನೇ ದಿವಸ ಕಂದಾಯ ವಸೂಲಿಯ ಕರ್ತವ್ಯ ಪಾಲನೆಗೋಸ್ಕರ ನಾನು ನೀರಾನೆ ಪ್ರಾಂತ್ಯದ ಮುಖಪಟ್ಟಣಕ್ಕೆ ಹೋಗಿದ್ದೆ. ಆ ರಾತ್ರಿ ಈ ಅಪರಾಧಿ ಮತ್ತು ಅವನ ಸಂಗಡಿಗರು ಅಬ್ಟುವಿಂದ ವಾಪಸ್ಸಾದ್ರು. ಕಂದಾಯ ಸಂಗ್ರಹವನ್ನ ಎದುರಿಸ್ಬೇಕು, ನನ್ನನ್ನ ಸಾಯಿಸ್ಬಿಟ್ಟು ನೀಲ ನದಿಗೆ ಎಸಿಬೇಕು ಅಂತ ಪಿತೂರಿ ನಡೆಸಿದ್ರು. ಬೆಳಗಾಗೋ ಹೊತ್ತಿಗೆ ಇಡೀ ಊರನ್ನ ನನ್ನ ವಿರುದ್ಧ ಎತ್ತು ಕಟ್ಟಿದ್ರು. ರಾಜಗೃಹದಲ್ಲಿ ನಾನು ಊರಿನ ಪ್ರಮುಖರ ಸಭೆ ಕರೆದಾಗ ಮನವಿ ಸಲ್ಲಿಸೋ ನೆಪದಲ್ಲಿ ಈತ ರೈತರನ್ನು ಕುಶಲಕರ್ಮಿಗಳನ್ನು ಕರ್ಕೊಂಡು ಆ ಸಭೆಗೆ ನುಗ್ಗದ. ಮಹಾಪ್ರಭು, ಮಹಾ ಅರ್ಚಕ ಮತ್ತು ಅಮಾತ್ಯವರ್ಯರನ್ನ ಧಿಕ್ಕರಿಸಿ ಮಾತಾಡ್ದ. ನನ್ನ ಮೇಲೆ ಕೈ ಮಾಡ್ದ. ನನ್ನ ಭಟರ ಮುಖ್ಯಸ್ಥನಾದ ಬಕೀಲನ ಕಣ್ಣು ಕಿತ್ತ. ಶಾಂತಿ ಸ್ಥಾಪನೆಗೋಸ್ಕರ ನಾನು ಮಾಡಿದ ಪ್ರಯತ್ನ ಎಲ್ಲ ವಿಫಲ ಆಯಿತು.
ಪ್ರಯಾಸ ಪಟ್ಕೊಂಡು ನಾನು ಪ್ರಾಣ ಉಳಿಸ್ಕೊಂಡೆ, ಪ್ರಾಂತ್ಯಪಾಲನನ್ನು ಉಳಿಸ್ದೆ. ಸೃಷ್ಟಿಕರ್ತ ರಾನ ಆಳ್ವಿಕೆಯಲ್ಲಿ ಕೆಲವು ಜನ ಈ ಥರ ಸೆತ್ರ ಆರಾಧಕರಾಗಿರೋದು, ರಾ ಅವರನ್ನ ದಂಡಿಸಿರೋದು ನಮಗೆಲ್ಲ ಗೊತ್ತಿದೆ. ಆದರೆ ಇಡೀ ಸಮಾಜದ ವಿರುದ್ಧ, ದೇಶದ ವಿರುದ್ಧ ಬಂಡಾಯ ನಡೆದಿರೋದು ಐಗುಪ್ತದ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲು. ಐಗುಪ್ತದ 40-100 ಸಹಸ್ರ ಜನಸಂಖ್ಯೆಯಲ್ಲಿ 100ರಲ್ಲಿ ಒಂದು ಭಾಗ ಜನ ಮಾತ್ರ ಬಂಡಾಯ ಎದ್ದಿದ್ದಾರೆ ಅಂತ ಸುಮ್ಮನಿರೋಣವಾ? ಮರಳುಗಾಡಿನ ಈ ಕಿಡಿಯನ್ನ ಕಡೆಗಣಿಸಿದ್ರೆ ನಾಳೆ ನೀಲ ನದಿಗೆನೆ ಜ್ವಾಲೆ ಅಂಟಬಹುದು, ಐಗುಪ್ತದ ನಾಗರಿಕತೆನೇ ನಾಶ ಆಗಬಹುದು, ಭೂಮಿ ಮೇಲೆ ರಾನ ಪ್ರಭುತ್ವ ಮುಕ್ತಾಯ ಆಗಬಹುದು. ಇಷ್ಟೇ ನಂದೂರು, ಇಷ್ಟೇ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಮಹಾ ಅರ್ಚಕ ಟೆಹುಟಿ ಕಡೆ ನೋಡ್ತಾನೆ, ಕಂಡು ಕಾಣಿಸದ ಹಾಗೆ ಮಂದಹಾಸ ಬೀರ್ತಾನೆ. ಟೆಹುಟಿ ಕೂಡ ಅವನ ಮುಖವನ್ನು ನೋಡಿ ಸಂತೃಪ್ತನಾಗ್ತಾನೆ. ಹೆಚ್ಚು ಎಚ್ಚರ ವಹಿಸ್ತಿದ್ರೆ ಟೆಹುಟಿನೇ ನದಿಗೆ ಉರಿ ಹಚ್ತಾನೆ ಅಂತ ಅಮಾತ್ಯ ಅನ್ಕೊಂಡ. ಏಕೆಂದ್ರೆ ಪ್ರತಿಯೊಂದೂ ಆ ಟೆಹುಟಿ ಹೇಳಿರೋದು ಎಲ್ಲವೂ ಕೂಡ ಸುಳ್ಳು ಅನ್ನೋದು ಅಮಾತ್ಯನಿಗೂ ಗೊತ್ತಿರುತ್ತೆ. ಇಲ್ಲಿ ಈ ಕಡೆ ಪರದೆ ಹಿಂದೆ ಕೂತಿದ್ದ ಪೆರೋಗೆ ನಿದ್ದೆ ಬರ್ತಾ ಇರುತ್ತೆ. ಮಹಾರಾಣಿ ಯೋಚನೆ ಮಾಡ್ತಾಳೆ, ಏನ್ ನಿದ್ದೆ ಮಾಡ್ತಾ ಇದ್ದಾನೆ ಇವನು, ಸದ್ದಿಲ್ದ ನಿದ್ದೆ ಆದ್ರೆ ಎಬ್ಸೋದೇ ಬೇಡ, ತೀರಾ ಗೊರಕೆ ಹೊಡೆದ್ರೆ ಎಬ್ಸೋದು ಅಂತ ಅನ್ಕೊಳ್ತಾಳೆ. ಪಕ್ಕಕ್ಕೆ ಹೊರಳ್ತಾಳೆ. ಅಲ್ಲಿ ನೆಹನ ವೈಟ್ ಕೂತಿರ್ತಾಳೆ. ನೆಹನ, ಒಂದು ದಿವಸ ಈ ಟೆಹುಟಿ ಅಮಾತ್ಯ ಆಗ್ತಾನೆ ಅಲ್ವಾ, ಇನ್ನು ನಿನ್ನ ಸೊಗಸುಗಾರ ಗಂಡ ಮಾತಾಡ್ತಾನೇನೋ ಅಂತೇಳಿ ಹೇಳ್ತಾಳೆ. ಮೆನಪ್ಟಾಗೆ ಈ ಟೆಹುಟಿಯ ಮಾತು ಕೇಳಿ ನಗಬೇಕು ಅನ್ಸುತ್ತೆ. ಇದ ವಿಚಾರಣೆ. ಜನ ಹೊರಗಡೆ ಹೋಗ್ತಾ ಇದ್ದಾರೆ, ಹೊಸಬ್ರು ಬರ್ತಾ ಇದ್ದಾರೆ. ಎಲ್ಲ ಗಮನಿಸ್ತಿದ್ದಾಗ ಮೂಲೆಯಲ್ಲಿ ಒಬ್ಬ ಸ್ಥೂಲ ಕಾಯಕನ ಮರೆಯಿಂದ ಎರಡು ಕಣ್ಣು ತನ್ನ ಕಡೆಗೆ ನೋಡ್ತಾ ಇವೆ ಅಂತ ಮೆನಪ್ಟಾಗೆ ಗೊತ್ತಾಗುತ್ತೆ. ಚೆನ್ನಾಗಿ ಗಮನಿಸಿದಾಗ ಅದು ಮೆನ್ನ ಅಂತನೂ ಅವನಿಗೆ ಅರ್ಥ ಆಗುತ್ತೆ. ನ್ಯಾಯಮೂರ್ತಿಯ ದೃಷ್ಟಿ ತನ್ನ ಕಡೆಗೆ ಹರಿತಾ ಇದೆ ಅಂದ್ಬಿಟ್ಟು ಗೇಬು ಗಡಬಡಿಸಿ ಎದ್ದು ನಿಂತ್ಕೊಳ್ತಾನೆ. ತಕ್ಷಣ ಪಟಪಟ ಹೇಳ್ತಾನಂತ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ, ಸಂಪೂರ್ಣ ಸತ್ಯ ಟೆಹುಟಿ ಹೇಳ್ತಾ ಇರೋದು. ಆ ದಿವಸ ಅನಾಗರಿಕ ಮೃಗಬಲದ ಮುಂದೆ ದೇಶದ ಹಿರಿಯ ಕಂದಾಯ ಅಧಿಕಾರಿ ಮತ್ತು ಟೆಹುಟಿಯ ಪ್ರಾಂತ್ಯಪಾಲನಾದ ನಾನು ಕೂಡ ಹಿಮ್ಮೆಟ್ಟಬೇಕಾಯಿತು. ನಮ್ಮ ಸಜೀವ ದಹನ ಈ ದಂಗೆಗೋರರ ಉದ್ದೇಶ ಆಗಿತ್ತು. ನಮ್ಮನ್ನ ಸುಟ್ಟು ಬಿಡಬೇಕು ಅಂತ ಯೋಚನೆ ಮಾಡಿದ್ರು. ನನ್ನ ಪತ್ನಿ ನೆಹನವೈಟ್ ಅವತ್ತಲ್ಲಿರ್ಲಿಲ್ಲ. ನನ್ನ ಹೆಂಡತಿ ಮತ್ತು ಮಕ್ಕಳ ಆಭರಣಗಳನ್ನ ಲೂಟಿ ಮಾಡಿದ್ರು. ಅವರು ಇದ್ದಿದ್ರೆ ಇಡೀ ಗೇಬು ಕುಟುಂಬನೇ ನಿರ್ನಾಮ ಆಗ್ಬಿಡ್ತಿತ್ತು. ಮಾಡಿದ ತಪ್ಪನ್ನ ಮಕ್ಕಳು ತಿದ್ಕೊಳ್ಳಿ ಅಂತ ದಯಾಮಯನಾದ ಪೆರೋ ಕಾಲಾವಕಾಶ ಕೊಟ್ರು. ಆದ್ರೆ ಏನು ಪ್ರಯೋಜನ ಆಗ್ಲಿಲ್ಲ. ಪೆರೋಗೆ ಕಾಣಿಕೆ ಅರ್ಪಿಸೋ ನೆಪದಲ್ಲಿ ಈ ಧೂರ್ತ ನಾಯಕ ಮೆಂಫಿಸ್ಗೂ ಬಂದ, ಅರಮನೆಗೂ ಪ್ರವೇಶ ದೊರಕಿಸ್ಕೊಂಡ. ಸರ್ವ ಸದಸ್ಯರಿಗೆ ಮಹಾಪ್ರಭು ನೀಡಿದ ಔತಣಕ್ಕೆ ತಾನು ನುಸುಳಿ ಬಂದ. ಅರಮನೆಯ ಪರಿಚಾರಕರನ್ನ ದೇವರೂಪನ ವಿರುದ್ಧ ಎತ್ತುಕಟ್ಟೋಕೆ ಪ್ರಯತ್ನ ಮಾಡ್ದ. ಸುರೆ ಕುಡಿದ ಮಂಗನ ಹಾಗೆ ಕುಣಿದ. ಇಂಥ ವ್ಯಕ್ತಿಗೆ ಎಷ್ಟು ಕಠಿಣ ಶಿಕ್ಷೆ ಕೊಟ್ಟರು ಸಾಲದು ಅಂತ ಹೇಳಿ ಏನೋ ಮಹತ್ ಕಾರ್ಯ ಸಾಧಿಸಿದಾನೇನೋ ಅನ್ನೋ ಹಾಗೆ ಗೇಬು ಅತ್ತ ಇತ್ತ ನೋಡ್ಕೊಂಡು ಕೂತ್ಕೊಂಡ.
ಮೆನೆಪ್ಟಾಗೆ ಇದೆಲ್ಲ ಒಂದು ರೀತಿಯ ವಿಚಿತ್ರ ಅನುಭವ ಅನ್ನಿಸ್ತು. ಅನ್ಯಾಯದ ದಾರದಲ್ಲಿ ಅಸತ್ಯಗಳನ್ನ ಪೋಣಿಸಿ ಮಾಡಿರೋ ಮಾಲೆ ಅಲ್ವಾ ಇದು? ಇದನ್ನ ನ್ಯಾಯಮೂರ್ತಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ನೆಲಮಾಳಿಗೆಗೆ ತನ್ನನ್ನು ತಳ್ಳಿದ ತಕ್ಷಣನೇ ಈ ಹೊಸ ನಾಟಕದ ರೂಪುರೇಷೆಗಳನ್ನ ಇವರೆಲ್ಲರೂ ನಿರ್ಧಾರ ಮಾಡ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ತಾವು ಆಡ್ಬೇಕಾದ ಮಾತುಗಳನ್ನ ಎಷ್ಟು ಚೆನ್ನಾಗಿ ಕಲ್ತಿದ್ದಾರಲ್ಲ ಇವರೆಲ್ಲ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಜನರ ನೂಕು ನುಗ್ಗಲು ಜಾಸ್ತಿ ಆಗ್ತಾ ಹೋಗುತ್ತೆ. ಅರಮನೆಯ ಕಾವಲು ಭಟರ ದಳಪತಿಗೆ ಇವತ್ತು ಬೆವರಿಳಿತಾ ಇರುತ್ತೆ. ಪಾರ್ಶ್ವ ದ್ವಾರದಿಂದ ಜನ ಹೊರಗಡೆ ಹೋಗ್ತಾ ಇರ್ತಾರೆ, ಒಳಗಡೆ ಬರ್ತಾ ಇರ್ತಾರೆ. ಇನ್ನು ಯಾರು ಸರ್ದಿ, ಇದ್ರಲ್ಲಿ ಯಾರು ನಟರು, ಯಾರು ನರ್ತಕರು, ನ್ಯಾಯಸ್ಥಾನದ ಪ್ರತಿಷ್ಠಿತರ ಮುಖಗಳ ಮೇಲೆಲ್ಲ ಒಂದೇ ಭಾವ ಬಿಂಬಿತ ಆಗಿರುತ್ತೆ. ವಿಜಯದ ಉನ್ಮಾದದಿಂದ ಇವರ ಕಣ್ಣುಗಳು ಬೆಳಗ್ತಾ ಇರುತ್ತೆ. ತಾವು ಘಾಸಿಗೊಳಿಸಿರೋ ಈ ಮಿಕ್ಕದ ಸುತ್ತ ನೆರೆದಿರೋ ಬೇಟೆಗಾರರ ಇವರು ಅಂತ ಎಲ್ಲರೂ ಅನ್ಕೊಂತಾ ಇರ್ತಾರೆ. ಏಕೆಂದ್ರೆ ಅಲ್ಲಿ ತುಂಬಾ ಅಸಹಾಯಕನಾಗಿ ನಿಂತವನು ಮೆನೆಪ್ಟ ಮಾತ್ರನೇ. ಅವನ ಸುತ್ತ ಇವರೆಲ್ಲರೂ ಬೇಟೆಗಾರರ ತರ ನಿಂತ್ಕೊಂಡು ಅವನ ಮೇಲೆ ಮಾತಿನ ದಾಳಿಗಳನ್ನ ನಡೆಸ್ತಾ ಇರ್ತಾರೆ. ನುಟ್ಮೋಸ್ ಪೆರೋನ ಪಲ್ಲಕ್ಕಿ ಹೊತ್ತ ಈ ಅದೃಷ್ಟಶಾಲಿ ಪ್ರತಿಷ್ಠೆಯ ಕಳೆಯಿಂದ ಬೆಳಗ್ತಾ ಇರ್ತಾನೆ. ಹೊಲಗಳನ್ನ ಕಳ್ಕೊಂಡ ಭೂಮಾಲೀಕ ಅಲ್ಲ ಇವನು. ರಾಜಧಾನಿಯ ನಾಗರಿಕತೆಯ ಲೇಪನದಿಂದ ಹೊಸ ಮನುಷ್ಯನಾದವನ ಹಾಗೆ ಕಾಣಿಸ್ತಾ ಇರ್ತಾನೆ. ಅವನ ಜೊತೆಗೇನೆ ಸೆತೆಕ್ನಕ್ ಮತ್ತು ಸೆನ್ ಉಸರ್ಟ್ ಅಂದ್ರೆ ಉಳಿದಿರೋ ಭೂಮಾಲೀಕರು ಕೂಡ ಎದ್ದೇಳ್ತಾರೆ. ಮೂರು ಕಂಠಗಳಿಂದ ಒಂದೇ ಹಾಡು ಒಟ್ಟಿಗೆ ಬರ್ತಾ ಇರುತ್ತೆ. ಏನಿದು ಗೊತ್ತಿಲ್ಲ ಅಂತ ಮೆನೆಪ್ಟ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಈ ಕಡೆ ತೆರೆ ಹಿಂದ್ಗಡೆ ಮಲ್ಕೊಂಡಿದ್ದಂತಹ ಪೆರೋಗೆ ಹರಿತಿದ್ದ ಮಾತು ನಿಂತಿತಲ್ಲ ಅಂತ ಎಚ್ಚರಿಕೆ ಆಗತ್ತೆ. ಅಯ್ಯೋ, ಈ ಆಸನ ಇಕ್ಕಟ್ಟಾಗಿದೆ, ಮೈಕೈ ನೋಯ್ತಾ ಇದೆ, ಸುಪ್ಪತ್ತಿಗೆ ಮೇಲೆ ಮಲ್ಕೋಬೇಕು ಅಂತ ಅವನು ಅನ್ಕೊಳ್ತಾನೆ. ಈ ಕಡೆ ನುಟ್ಮೋಸ್ ಬಾಗಿ ಬಾಗಿ ನ್ಯಾಯಸ್ಥಾನಕ್ಕೆ ಪುನಃ ಪುನಃ ವಂದಿಸ್ತಾನೆ. ಆಮೇಲೆ ಮಾತನ್ನ ಪ್ರಾರಂಭ ಮಾಡ್ತಾನೆ. ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ. ಇಲ್ಲಿ ನಿಂತಿರೋ ನಾವು ಶೋಷಣೆಗೆ ಒಳಗಾದವರು, ಅನ್ಯಾಯಕ್ಕೆ ಬಲಿಯಾದವರು. ನಮ್ಮೆಲ್ಲರ ಪರವಾಗಿ ನಾನು ಈ ದೂರು ಕೊಡ್ತಾ ಇದ್ದೀನಿ, ನ್ಯಾಯಮೂರ್ತಿಯವರು ಪರಾಮರ್ಶಿಸಬೇಕು ಅಂತ ಪ್ರಾರ್ಥನೆ ಅಂತ ಹೇಳ್ತಾನೆ. ಈ ಕಡೆ ಪೆರೋಗೆ ಮತ್ತೆ ನಿದ್ರೆ ಆವರಿಸುತ್ತೆ. ಆಸನದಲ್ಲಿ ಇದ್ದದ್ದಲ್ಲಿ ಸರಿಯಾಗಿ ಕೂತ್ಕೊಂಡು ಹಾಗೆ ಕಣ್ಣುಗಳನ್ನ ಮುಚ್ಕೊಳ್ತಾನೆ. ಈ ಕಡೆ ಗಂಟನ್ನು ಸರಿಪಡಿಸಿಕೊಂಡು ನುಟ್ಮೋಸ್ ಮುಂದುವರಿಸ್ತಾನೆ. ನಾನು ನುಟ್ಮೋಸ್ ಅಂತ ಮಹಾಪ್ರಭುವಿನ ಪಲ್ಲಕ್ಕಿ ಹೊತ್ತಿರೋ ಪುಣ್ಯಶಾಲಿ ನಾನು. ನೀರಾನೆ ಪ್ರಾಂತ್ಯದ ಬಂಡಾಯಕ್ಕೆ ಮುಂಚೆ ಅಲ್ಲಿನ ಅತಿ ದೊಡ್ಡ ಭೂಮಾಲೀಕನಾಗಿದ್ದೆ. ಪ್ರಾಂತ್ಯಪಾಲರ ನೇಮಕಕ್ಕೆ ಮೊದಲು ಮಹಾಪ್ರಭುವಿನ ಪ್ರತಿನಿಧಿಯಾಗಿದ್ದವನು ನಾನು. ಇನ್ನು ಈತ ಸೆತೆಕ್ನಕ್ ಅಂತ, ಆತ ಸೆನ್ ಉಸರ್ಟ್ ಅಂತ. ಎಲ್ಲವನ್ನು ಕಳ್ಕೊಂಡ್ಬಿಟ್ಟು ನನ್ನ ಹಾಗೇನೆ ರಾಜನ ಕೃಪಾಶ್ರಯವನ್ನ ಪಡ್ಕೊಂಡಿದ್ದೀವಿ. ಈಗ ಮಹಾ ಅರ್ಚಕರ ಕರುಣೆ, ಅಮಾತ್ಯರ ಸಹಾನುಭೂತಿಯಿಂದ ನಾವು ಉಳ್ಕೊಂಡಿದ್ದೀವಿ. ಈ ದುಷ್ಟನ ಕೈಯಲ್ಲಿ ನಾವು ಪಟ್ಟ ಕಷ್ಟಗಳು ಎಷ್ಟು ಅಂತ ಹೇಳೋಣ.
ಒಬ್ಬ ಸಾಮಾನ್ಯ ಮನುಷ್ಯ ಜನರನ್ನ ಮರಳು ಮಾಡಿ ಅವರನ್ನ ಸಾಧನವಾಗಿ ಬಳಸ್ಕೊಂಡು ಸಮಾಜವನ್ನ ಬುಡಮೇಲು ಮಾಡಬಹುದು ಅಂತ ಯಾರು ಭಾವಿಸಿದ್ರು? ಬಂಡಾಯ ನಡೆದಿದ್ದ ದಿವಸ ಮಹಾಪ್ರಭುವಿನ ಜೊತೆಗೆ ಅಬ್ಡು ಯಾತ್ರೆ ಮುಗಿಸ್ಕೊಂಡು ರಾಜಧಾನಿ ಕಡೆಗೆ ನಾನು ಪ್ರಯಾಣ ಬರ್ತಾ ಇದ್ದೆ. ಆಮೇಲೆ ನನಗೆ ತಿಳಿದು ಬಂದ ಪ್ರಕಾರ ಇವನು ಮತ್ತು ಇವನ ಸಂಗಡಿಗರು ರಾಜಗೃಹದ ಪ್ರಾಕಾರವನ್ನು ಪುಡಿ ಮಾಡಿದ್ರು, ಎಲ್ಲ ಭೂಮಾಲೀಕರ ಹೊಲಗಳನ್ನು ಕಸ್ಕೊಂಡ್ರು, ರಾಸುಗಳನ್ನು ವಶಕ್ಕೆ ತಗೊಂಡ್ರು, ತಮಗ್ ಬೇಕಾದವ್ರಿಗೆ ಹಂಚಿದ್ರು, ಹೊಡೆದ್ರು, ಬಡಿದ್ರು, ಹಿಂಸಾಚಾರ ಮಾಡಿದ್ರು, ಹೆಂಗಸರ ಮಾನಭಂಗ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು. ಅಯ್ಯೋ ಏನು ಅಂತ ಹೇಳಿ, ಪರಂಪರಾಗತವಾಗಿ ನಮ್ಮ ಜೊತೆ ಸುಖವಾಗಿದ್ದ ದಾಸದಾಸಿಯರನ್ನ ಬಿಡುಗಡೆ ಮಾಡಿದ್ರು. ಅವರೆಲ್ಲ ಪಾಪ ಅನಾಥರಾಗ್ಬಿಟ್ರು. ತಮ್ಮ ಬಾಲ ಬಡಕ ಬಡವರ ಮಕ್ಕಳಿಗೆ ಶಾಲೆ ಮಾಡಿಸಿದ್ರು, ಲಿಪಿ ಸುರುಳಿ ಪಾಠ ಹೇಳಿಸಿದ್ರು, ನಮ್ಮ ಮಕ್ಕಳನ್ನ ಜೀತಕ್ಕೆ ದೂಡಿದ್ರು. ರಾಜಗೃಹದ ಪ್ರಾಕಾರ ದ್ವಾರವನ್ನು ಮುರಿದ ಮರದ ದಿಮ್ಮಿನ ಇವರು ಸ್ಮಾರಕ ಕಂಬ ಅಂತ ಮಾಡಿಕೊಂಡ್ರು. ಅದಕ್ಕೆ ಅಲಂಕಾರನು ಮಾಡ್ತಾರೆ. ಇನ್ನು ಇವನ ಹೆಂಡತಿ ತಾನೇ ಮಹಾರಾಣಿ ಅನ್ನೋ ಹಾಗೆ ಮೆರೀತಾ ಇದ್ದಾಳೆ. ಇನ್ನು ಸ್ವಲ್ಪ ಸಮಯ ಹೀಗೆ ಬಿಟ್ಬಿಟ್ರೆ ಸಮಾಜದ ಬೆನ್ನೆಲುಬಾದ ಭೂಮಾಲೀಕ ಸಮುದಾಯನೇ ನಾಶ ಆಗೋಗ್ಬಿಡತ್ತೆ. ಒಂದು ಸಿಂಹವನ್ನ ಕೊಂದ್ರು, ಅದರ ಒಂದು ಕಣ್ಣನ್ನು ಕುಕ್ಕಿ ತೆಗೆದು ಹೊಟ್ಟು ತುಂಬಿಸಿ ಹೊಲಿದು ಅದಕ್ಕೆ ಬಕೀಲ ಅಂತ ಹೆಸರಿಟ್ರು. ನಮ್ಮ ಮಾನ್ಯ ಕಂದಾಯ ಅಧಿಕಾರಿ ಟೆಹುಟಿಯವರ ಯೋಧರ ಮುಖ್ಯಸ್ಥ ಬಕೀಲ ಅಂತ. ಈ ಜನ ಅವನನ್ನ ಅವಮಾನಿಸಿದ್ದಾರೆ, ಅವನ ಕಣ್ಣನ್ನು ಕಿತ್ತಿದ್ದಾರೆ. ಅಲ್ಲಿ ನಡೆದಿರೋ ಎಲ್ಲ ದೌರ್ಜನ್ಯಕ್ಕೂ ಈತನೇ ಮೂಲ. ಹೆಚ್ಚೇನು ಹೇಳಬೇಕು, ನ್ಯಾಯಮೂರ್ತಿಯವ್ರಿಗೆಲ್ಲ ವಿಷಯ ಗೊತ್ತೇ ಇದೆಯಲ್ಲ. ಮಾತು ಮುಗಿಸ್ತಾ ಮುಗಿಸ್ತಾ ನುಟ್ಟುಮೋಸ್ ಕಂಠ ಗದ್ಗದವಾಗಿ ಕಣ್ಣುಗಳಲ್ಲಿ ಹನಿ ತುಂಬಿಕೊಂಡು ಇನ್ನೇನು ಅತ್ತೇ ಬಿಡ್ತಾನೇನೋ ಅನ್ನೋ ಹಾಗೆ ಅಂಗೈಗಳಿಂದ ಮುಖ ಮುಚ್ಚಿಕೊಂಡು ಸಣ್ಣಗೆ ಅಳಕ್ ಶುರು ಮಾಡ್ದ. ಸೆಸೆಕ್ ನೆಕ್ ಮತ್ತು ಸೆನ್ ಉಸಟ್ ಕೂಡ ಇಲ್ಲದೆ ಇರೋ ಕಣ್ಣೀರನ್ನ ಬೆರಳುಗಳಿಂದ ಕಣ್ಣೊರೆಸ್ಕೊಳ್ಳೋದು. ಮೆನಪ್ಟ ಇದನ್ನೆಲ್ಲ ನೋಡ್ತಾ ಇದ್ದ. ಮುಗುಳ್ನಗುವನ್ನ ಹತ್ತಿಕ್ಕಕ್ಕೆ ಅವನ ಕೆಲಸ ಸಾಧ್ಯವೇ ಆಗಲ್ಲ. ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಭೂಮಾಲೀಕರಿಗೆ ಸನ್ನೆ ಮಾಡಿ ಅಮಾತ್ಯ ಮಹಾ ಅರ್ಚಕನ ಹತ್ತಿರ ವೇದಿಕೆಗೆ ಒತ್ಕೊಂಡು ನಿಂತಿದ್ದಂತಹ ಇನೇನಿ ಕಡೆ ನೋಡ್ತಾನೆ. ಆ ನಂತರ ತನ್ನ ಆಸನಕ್ಕೆ ಹೊರಗೆ ವಿರಮಿಸ್ತಿದ್ದಂತಹ ಅಧಿಕಾರಿತ ಕೋಲನ ಬುಡವನ್ನು ದಿಟ್ಟಿಸ್ತಾ ಹೇಳ್ತಾನೆ, ಈ ವ್ಯಕ್ತಿಯ ವಿರುದ್ಧ ದೂರು ಕೊಟ್ಟಿರೋ ಇನ್ನೊಬ್ಬ ಪ್ರತಿಷ್ಠಿತ ಮನುಷ್ಯ ಅಂದ್ರೆ ನೀರಾನೆ ಪ್ರಾಂತ್ಯದ ದೇವಮಂದಿರದ ಅರ್ಚಕ ಅಪೆಟ್. ಮೂಲತಃ ಈ ದೂರು ಸಲ್ಲಿಸಿರೋದು ಮಹಾ ಅರ್ಚಕರ ಸನ್ನಿಧಿಗೆ. ಅದರ ಸಾರಾಂಶವನ್ನು ಅರಮನೆ ಮಂದಿರದ ಅರ್ಚಕ ಇನೇನಿ ಈಗ ನ್ಯಾಯಸ್ಥಾನಕ್ಕೆ ತಿಳಿಸ್ತಾರೆ ಅಂತ ಹೇಳ್ತಾನೆ. ಮೆನಪ್ಟಾಗೆ ಅಚ್ಚರಿಯ ಮೇಲೆ ಅಚ್ಚರಿ. ಅಲ್ಲಿ ನಡೆದಿರೋದೊಂದು, ಇಲ್ಲಿ ಆಗ್ತಾ ಇರೋದೊಂದು. ಅದರಲ್ಲಿ ಈಗ ಸುಳ್ಳಿನಲ್ಲಿ ವಿಶಿಷ್ಟ ಸುಳ್ಳು. ಅಪೆಟ್ಗೆ ನಾವೇನು ಅನ್ಯಾಯ ಮಾಡಿದ್ದೀವಿ? ಆತ ಮಹಾ ಅರ್ಚಕನಿಗೆ ದೂರು ಕಳಿಸಿರೋದು ಯಾವಾಗ, ಯಾರ ಮುಖಾಂತರ ಕಳಿಸಿದ್ರು ಅನ್ಕೋತಾನೆ. ಮಹಾ ಅರ್ಚಕ ಕಣ್ಣನ್ನು ಮುಚ್ಕೊಂಡು ಕೂತ್ಕೋತಾನೆ. ಇನ್ನೇನೇ ಗಂಟಲಿಂದ ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅನ್ನೋ ಘೋಷ ಹೊರಗಡೆ ಬಂದ ತಕ್ಷಣ ಎವೆಗಳನ್ನು ಸ್ವಲ್ಪ ತೆರೀತಾನೆ. ಇನೇನಿ, ಮೆನೆಪ್ಟ, ಅಮಾತ್ಯರೆಲ್ಲರ ಕಡೆಗೂ ದೃಷ್ಟಿ ಹರಿಸಿ ಸರಿಯಾಗಿ ಕೂತ್ಕೊಂತಾನೆ.
ಪರದೆ ಆಚೆಗೆ ಪೆರೋ ತನ್ನ ಪೀಠದಲ್ಲಿ ಮೈ ಸಡಿಲ ಬಿಟ್ಟು ವರ್ಕೊಂಡಿದ್ದು ಮೆನಪ್ಟಾಗೆ ಕಾಣಿಸುತ್ತೆ. ಅಲ್ಲಿ ಪೆರೋ ನಿದ್ದೆ ಮಾಡ್ತಾ ಇದ್ದಾರೆ, ಇಲ್ಲಿ ಮಹಾ ಅರ್ಚಕನಿಗೂ ನಿದ್ದೆ ಅಂತ ಮೆನಪ್ಟಾಗೆ ನಗು ಬರುತ್ತೆ. ಆಗ ಇನ್ನೇನಿ ಎದ್ದು ನಿಂತ್ಕೊಳ್ತಾನೆ, ಮಾತಾಡೋಕೆ ಶುರು ಮಾಡ್ತಾನೆ. ಇದು ಅಂದರೆ ಈಗ ನಾನು ಹೇಳೋ ಅಂಥದ್ದು ಕಿವಿಗಳು ಕಿವಿಡಾಗುವಂತಹ ಕೆಟ್ಟ ಸುದ್ದಿ, ಮಾಡಿದ ಕೈಗಳು ತಾವೇ ಕಡಿದು ಬೀಳುವಷ್ಟು ದುಷ್ಟ ಕೆಲಸ. ಬಂಡಾಯ ಹೂಡಿದ ಮಾರನೇ ದಿನವೇ ಈತ ತನ್ನ ಸಂಗಡಿಗರ ಜೊತೆಗೆ ದೇವಮಂದಿರಕ್ಕೆ ನುಗ್ಗದ, ಅಲ್ಲಿ ದುಂಡಾವರ್ತಿ ನಡೆಸ್ದ, ನೆರೆದ ಜನರ ಎದುರಲ್ಲಿ ಅರ್ಚಕ ಅಪೆಟ್ನನ್ನ ಥಳಿಸ್ದ. ಇಲ್ಲಿರೋ ಮಾನ್ಯ ಭೂಮಾಲೀಕರು ಸೆತೆಕ್ನೆಕ್ ಮತ್ತು ಸೆನ್ವುಸರ್ಟ್ ಇದಕ್ಕೆ ಸಾಕ್ಷಿಯಾಗಿದ್ರು. ಮಂದಿರದ ಮೂರ್ತಿ ದೇವರಲ್ಲ, ನಾನೇ ದೇವರು, ನನಗೆ ಪೂಜೆ ಸಲ್ಲಿಸಿ ಅಂತ ಇವನು ಹೇಳ್ದ. ದೇವಮಂದಿರದ ಉಗ್ರಾಣವನ್ನು ಹೊಕ್ಕು ಭಕ್ತಾದಿಗಳು ಕೊಟ್ಟಂತಹ ದವಸ ಧಾನ್ಯ ಮತ್ತಿತರ ಕಾಣಿಕೆಗಳನ್ನ ವಶಪಡಿಸ್ಕೊಂಡ್ರು. ಬಂಗಾರದ ತಟ್ಟೆಗಳನ್ನೆಲ್ಲ ದೋಚ್ಕೊಂಡ್ರು. ಶಿರಚ್ಛೇದನ ಮಾಡಿ ಸ್ಮಾರಕ ಕಂಬಕ್ಕೆ ತೂಗು ಹಾಕ್ತೀನಿ ಅಂತ ಅಪೆಟ್ನನ್ನು ಕೂಡ ಹೆದರಿಸಿದ್ರು. ಮಹಾಪ್ರಭು, ಮಹಾ ಅರ್ಚಕರು, ಭೂಮಾಲೀಕರು ಎಲ್ಲರೂ ಒಟ್ಟಾಗಿ ಐಗುಪ್ತವನ್ನು ಹರಿದು ತಿಂತಾ ಇದ್ದಾರೆ ಅಂತ ಈತ ಕೂಗಾಡ್ದ. ಈತ ಮಾಡಿರೋದು ದೈವದ್ರೋಹ, ಇವನು ಮನುಷ್ಯನೇ ಅಲ್ಲ, ನಾನು ಸಾರಿ ಸಾರಿ ಹೇಳ್ತೀನಿ, ಇವನು ಸೆತ್, ಇವನು ಸೆತ್ ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳಕ್ ಶುರು ಮಾಡ್ತಾನೆ. ಸೆತ್ ಅಂದ್ರೆ ಸೈತಾನ್ ಅಂತ. ಮಹಾ ಅರ್ಚಕ ಮೆಚ್ಚುಗೆ ಸೂಚಿಸ್ತಾನೇನೋ ಅಂತ ಇನ್ನೇನಿ ಹೇಪಾಟ್ ಕಡೆಗೆ ನೋಡ್ತಾನೆ. ಹೇಪಾಟು ತುಟಿಗಳನ್ನ ಕಿರುನಗೆ ಬೀರೋ ಹಾಗೆ ಸ್ವಲ್ಪ ತೆರೀತಾನೆ. ಇಷ್ಟೊತ್ತಿಗೆ ಒಳಗಡೆ ಅಂದ್ರೆ ತೆರೆ ಹಿಂದೆ ಮಲ್ಕೊಂಡಿದ್ದ ಪೆರೋಗೆ ಪೂರ್ತಿ ಎಚ್ಚರಿಕೆ ಆಗತ್ತೆ. ದಾಸಿಯರ ಚಾಮರ ಸೇವೆಗೆ ಆತ ಎದೆ ಒಡ್ಡಿ ಕೂತ್ಕೊಂಡಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.